ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಈ ದಿನ ನಾನು ಹಾಲುಗುಂಬಳಕಾಯಿನ ಯೂಸ್ ಮಾಡಿಬಿಟ್ಟು ಹಳ್ಳೀಲಿ ಮೊಸರು ಸಾಸಿವೆ ಅಂತ ಮಾಡ್ತಾರೆ. ರೊಟ್ಟಿ ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಎಲ್ಲದ್ರ ಜೊತೆ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಸೊ ನೋಡಿ, ಅದನ್ನು ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಒಂದು ಮೂರ್ನಾಲ್ಕು ಹಸಿಮೆಣ್ಸಿನ್ಕಾಯಿನ ಈ ಥರ ಫ್ರೈ ಮಾಡಿಟ್ಕೋಬೇಕು. ಒಂದು ಇಂಚಷ್ಟು ಶುಂಠಿ ತೊಗೋಬೇಕು. ಸ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಈ ಥರ ಮಾಡಿಟ್ಕೋಬೇಕು. ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಒಂದು ಸ್ಪೂನ್ ಕಡಲೆ, ಹಸಿ ಕೊಬ್ಬರಿ ತೊಗೋಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೋಬೇಕು, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೋಬೇಕು. ಒಂದು ಬೌಲಲ್ಲಿ ಮೊಸರು ತೊಗೋಬೇಕು. ಒಂದು ಇಷ್ಟು ಅಂದರೆ ಇಷ್ಟೇನು ಫುಲ್ಲು ಯೂಸ್ ಆಗೋಲ್ಲ, ಇದರಲ್ಲಿ ಅರ್ಧನ ಯೂಸ್ ಮಾಡ್ಕೊಂಡು ಅಷ್ಟೇ ನಾನು ಮಾಡೋದು. ಸೊ ತೋರ್ಸೋದಕ್ಕೆ ಅಷ್ಟೇ ಮಾಡೋದು. ಇದಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು ಮೊದಲು. ಆಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಬೇಯಿಸ್ಕೋಬೇಕು. ಸೊ ಮೊದಲು ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಇದನ್ನು ಹೆಚ್ಚಿಟ್ಕೊಳ್ಳೋಣ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಎಲ್ಲನೂ ಒಟ್ಟಿಗೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ಇಷ್ಟು ಪೇಸ್ಟ್ ಆದರೆ ಈ ಥರ ರುಬ್ಕೊಂಡ್ರೆ ಸಾಕು. ಸೊ ಇವಾಗ ನೆಕ್ಸ್ಟು ಇದು ಹಾಲುಗುಂಬಳಕಾಯಿ ಇರುತ್ತಲ್ಲ, ಇದನ್ನು ಎಲ್ಲ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಸೈಜು, ನಿಮಗೆ ಯಾವ ಸೈಜಲ್ಲಿ ಬೇಕೋ ಅದು ನಾನು ತುಂಬ ಚಿಕ್ಕ ಸೈಜಲ್ಲಿ ಹೆಚ್ಕೊತೀನಿ. ಸಿಪ್ಪೆ ತೆಗೆದು ಹೆಚ್ಚಿಬಿಟ್ಟು ತೋರಿಸ್ತೀನಿ. ನೋಡಿ, ನಾನು ಸಿಪ್ಪೆ ತಗೊಂಡು ಈ ಥರ ಚಿಕ್ಕ ಚಿಕ್ಕಗೆ ಹೆಚ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಗ್ಗರಣೆ ಕೊಡಬೇಕು. ಸೊ ಒಗ್ಗರಣೆಗೆ ಮತ್ತೆ ಒಂದು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಎತ್ಕೊಂಡು ಹೆಚ್ಕೊಂಡು ಹಿಂಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಸೊ ನೋಡಿ, ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಒಂದೆರಡು ಸ್ಪೂನು ಎಣ್ಣೆ ಕಾಯೋದಕ್ಕೆ ಹಾಕಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಚಟ್ಪಟ ಅಂತ ಸಿಡಿದ ತಕ್ಷಣ ಜೀರಿಗೆ ಹಾಕ್ತೀನಿ. ನೋಡಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಎರಡನ್ನೂ ಹಾಕ್ತೀನಿ. ಇವಾಗ ಇದು ಹೆಚ್ಚಿಟ್ಕೊಂಡಿದ್ದ ಹಾಲುಗುಂಬಳಕಾಯಿ ಇತ್ತಲ್ಲ, ಅದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಗ್ಗರಣೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ಚಿಕ್ಕ ಉರಿ ಬಿಟ್ಟು ಇಟ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಇದು ಬೇಯಿಸ್ಕೋಬೇಕು. ಇದರಲ್ಲೇ ನೀರು ಬಿಡುತ್ತಲ್ಲ, ಚ ಅವದೇ ಬೇಯ್ಕೊಳ್ಳುತ್ತೆ. ಈ ಹಾಲುಗುಂಬಳಕಾಯಲ್ಲೇ ನೀರಿನ ಅಂಶ ಜಾಸ್ತಿ ಇರುತ್ತಲ್ಲ, ಸೊ ಅದು ಅದರಲ್ಲೇ ಬೆಂದುಬಿಡುತ್ತೆ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಚಿಕ್ಕ ಉರಿ ಇಟ್ಬಿಟ್ಟು ಒಂದು ಫೈವ್ ಮಿನಿಟ್ಸು ಬೇಯಬೇಕು. ನೋಡಿ, ಇದು ಇವಾಗ ಚೆನ್ನಾಗಿ ನೀರು ಬಿಟ್ಕೊಂಡು ಬೆಂದಿದೆ. ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡ್ಬೇಕು ಇದನ್ನು. ನೋಡಿ, ಇವಾಗಿದ್ದು ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಅದಕ್ಕೆ ಒಂದು ಬೌಲು ಮೊಸರು ಹಾಕಬೇಕು.
ಆಮೇಲೆ ಇದು ರುಬ್ಬಿಟ್ಕೊಂಡಿದ್ವಲ್ಲ ಖಾರ, ಅದನ್ನು ಸಹ ಇದಕ್ಕೆ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇಷ್ಟೇನ ನೋಡಿ, ರೆಡಿಯಾಗುತ್ತೆ ಮೊಸರು ಸಾಸಿವೆ. ಇದು ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ಮತ್ತು ಹಾಲುಗುಂಬಳಕಾಯಿ ತುಂಬ ನಮ್ಮ ಹೆಲ್ತಿಗೆ ಒಳ್ಳೇದಲ್ವ. ವೆಯ್ಟ್ ಲಾಸ್ ಮಾಡೋರು ಈ ಥರ ರೆಸಿಪಿಗಳನ್ನ ರೊಟ್ಟಿ ಜೊತೆ ಮಾಡ್ಕೊಂಡು ತಿಂದರೆ ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ. ಸೊ ನೋಡಿ, ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ನೋಡಿ, ಫೈನಲಿ ಈ ಥರ ಆಗಿರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ.